ನಾನು ಮಹಿಳೆಯರ ಮನದಾಳದ ಮಾತು, ಶಿಕ್ಷಕರ ಮನದಾಳದ ಮಾತು ಒಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ.
ಹಾಂ ಮೇಡಮ್.
ನಾನು ಇವತ್ತಿಲ್ಲಿ ಬಂದಾಗ ನಿಮ್ ಬಗ್ಗೆ ಒಂದಿಷ್ಟು ಮಾಹಿತಿ ಕೇಳ್ದ, ಅದಕ್ಕೆ ನಿಮ್ ಜೊತೆಗೆ ಮಾತಾಡ್ಬೇಕಂತ ಮನ್ಸಾಯ್ತು.
ಹಾಂ ಮೇಡಮ್.
ತಮ್ಮ ಹೆಸರು?
ನನ್ನ ಹೆಸರು ನಾಗಮ್ಮ ಅಂತ ಮೇಡಮ್. ನಂದು ಓದು ಕೇವಲ 8ನೇ ತರಗತಿವರೆಗೆ ಆಗಿದೆ. ನಾನು ಸುಮಾರು ನನ್ನ ಹತ್ರ ನಂದು ರೊಟ್ಟಿ ಬಿಸ್ನೆಸ್ ಮಾಡ್ತೀನಿ ಮೇಡಮ್. ನಾನು ದಿನಾಲು ರೊಟ್ಟಿ ಬಿಸ್ನೆಸ್, ನನ್ನ ಹತ್ರ ಒಂದು 10-15 ಮಂದಿ ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಮತ್ತು ಯಾವುದಾದ್ರೂ ಏನೇ ಪ್ಲೇಟ್ ಸಿಸ್ಟಮ್, ಯಾವುದೇ ಫಂಕ್ಷನ್ಗಳಿರಲಿ, ಸೇಡಂ ತಾಲೂಕು ಸುತ್ತಮುತ್ತ ಹಳ್ಳಿ ಯಾವುದೇ ಕಲ್ಯಾಣ ಮಂಟಪಗಳಿರಲಿ, ಯಾವುದೇ ಫಂಕ್ಷನ್ಗಳಿರಲಿ, ಅಲ್ಲಿ ಊಟಗಳು ಕೊಡ್ತೀನಿ. ಮತ್ತು ಇನ್ನೊಂದು ಇದೇ ಕೆಲಸದಲ್ಲೇ ನಮ್ಮ ಮಗನಿಗೆ ಇಂಜಿನಿಯರ್ ಮಾಡೀನಿ ರೀ ಮೇಡಮ್ ಅವರೇ. ನಮ್ಮ ಮನೆಯವರು ಸ್ವಲ್ಪ ಕುಡಿತಾರೆ, ಆದ್ರೂ 10-15 ಮಂದಿ 20 ಮಂದಿ ಹೆಣ್ಮಕ್ಳಿಗೆ ಕೆಲಸ ಕೊಟ್ಟೀನಿ.
ದೊಡ್ಡ ಸಾಧನೆ ಅಲ್ಲ, ಅದು ದೊಡ್ಡ ಸಾಧನೆ ಅಮ್ಮ.
ಅದೇ ಒಂದು ಖುಷಿ ಮೇಡಮ್ ನನಗೆ ಅದ್ರ. ಆಮೇಲೆ ಇನ್ನೊಂದು ಮೇಡಮ್, ನನ್ಗೆ ಡಿಸ್ಟಿಕ್ ಫಸ್ಟ್ ಬಂದೀನಿ ರೀ. ಇದು ಉಪ್ಪಿನಕಾಯಿ ಮೇಳ ಅಂತ ಇಟ್ಕೊಂಡಿದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾನು ಹೇಮಾ ಹೆಗಡೆ ಅವ್ರ ಜೊತೆ ಸನ್ಮಾನ ಆಗಿದೆ ಮೇಡಮ್ ನನಗೆ.
ಹ್ಮ್
ಇಲ್ಲಿ ಅನೇಕ ಎಲ್ಲ ಮಹಿಳೆಯರು ಸಂಘ ವತಿಯಿಂದ ನನಗೆ ಸುಮಾರು ಇಲ್ಲಿ ಕೊತ್ತಲ ಬಸವೇಶ್ವರ ಸಂಸ್ಥೆದಾಗೂ ನಂಗೆ ಸನ್ಮಾನ ಆಗಿದೆ.
ಹ್ಮ್ ಹ್ಮ್.
ಪ್ರತಿಯೊಬ್ಬ ಸಂಘ ಮಹಿಳೆ ಸಂಘದ ವತಿಯಿಂದ ಎಲ್ಲರೂ ನನ್ಗೆ ಸನ್ಮಾನ ಮಾಡ್ತಾರೆ ಮೇಡಮ್. ನನ್ಗೇನು ಖುಷಿ ಅಂದ್ರೆ ನನ್ಗೆ ಏನೂ ಗಳಿಸಿಲ್ಲ ಮೇಡಮ್, ಆದ್ರೆ ನನ್ಗೊಂದು 10 ಮಂದಿ ನನ್ನ ಕೈ ಕೆಳಗೆ ಕೆಲಸ ಮಾಡ್ತಾರೆ, ಅದೇ ಒಂದು ದೊಡ್ಡ ಖುಷಿ ಮೇಡಮ್ ನಾನು.
ಅದೇ ಅಮ್ಮ, ನಮ್ಗೆ ನಾನು ಹೇಳಕ್ ಹೊಂಟಿದ್ದೇನಂದ್ರ, ಹೆಣ್ಮಕ್ಳು ಮನ್ಸ್ ಮಾಡಿದ್ರೆ ಒಂದ್ ಮನಿನೂ ಚೆನ್ನಾಗಿರ್ತದ, ಒಂದ್ ದೇಶನೂ ಚೆನ್ನಾಗಿರ್ತದ ಅಂತ.
ಹೌದು ಮೇಡಮ್, ಓದ್ಬೇಕು ಅಂತೇನಿಲ್ಲ, ಬುದ್ಧಿ ವಿದ್ಯೆನೇ ಬೇಕಂತೇನಿಲ್ರಿ ಕೆಲಸ ಮಾಡಕ.
ಇಲ್ಲ,
ವಿವೇಕ ಇತ್ತಂದ್ರೂ ಮುಂದೆ ಬರ್ಬೋದು ಅಂತ ನಾನೇ ಉದಾಹರಣೆ, ಒಂದು ಸಣ್ಣ ಉದಾಹರಣೆ ಅಂತ ತಿಳ್ಕೊತೀನಿ ಮೇಡಮ್.
ಅದಕ್ ಉದಾಹರಣೆ ನೀವೇ ಅಂತ. ನಿಜವಾಗ್ಲು. ತಮ್ಮ ಒಂದು ರೊಟ್ಟಿ ಕೇಂದ್ರದ ಹೆಸರೇನು?
ನಂದು ರೊಟ್ಟಿ ಕೇಂದ್ರ ಹೆಸರಿಲ್ಲ ಏನಿಲ್ಲ ಮೇಡಮ್. ನಾನು ಸುಮ್ಮನೆ ನನ್ನ ಹೆಸರೇ ಒಂದು ವೆಂಕಟೇಶ್ವರ ಅಂತ ನಮ್ಮ ಕುಲದೇವ್ರ ಹೆಸರೇ ನಾನು ಮಂದಾಗ ಇಟ್ಕೊಂಡಿದ್ದೀನಿ ಮೇಡಮ್. ಫಸ್ಟ್ ಸ್ಟಾರ್ಟಿಂಗ್ ಇದು ಕಲಬುರ್ಗಿ ಕಂಪು ಅಂತ ಒಂದು ಪ್ರೋಗ್ರಾಮ್ ಬಂತು ಮೇಡಮ್. ಅವಾಗ ಸದಾಶಿವ ಮುತ್ತೆಯವರು ನನಗೊಂದು ಅನುಮತಿ ಕೊಟ್ಟರು. ಅದ್ರ ವತಿಯಿಂದ ನಾನು ಅದೇ ಕಂಟಿನ್ಯೂ ಮಾಡ್ಕೇಸಿ ಈಗ ಇನ್ನೂ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮೇಡಮ್. ಈಗ ಸುಮಾರು ನನ್ನ ಹತ್ರ ದಿನಾಲು ಒಂದು 10 ಮಂದಿ ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಮೇಡಮ್.
10 ಮಂದಿ ಕೆಲಸ ಕೊಟ್ಟಂತ ಮಹಾ ಪುಣ್ಯವಂತಿ ನೀನು, ಅನ್ನಪೂರ್ಣೇಶ್ವರಿ ನೀನು. ಇವತ್ತು ನಾನು ಇಲ್ಲಿ ಯಾಕೆ ನಿಮ್ ಸಂದರ್ಶನ ಮಾಡ್ಬೇಕಂತೀನಂದ್ರೆ ಇದ್ರ ಸಲುವಾಗಿ.
ಹಾಂ ಮೇಡಮ್.
ಇವತ್ತು ಎಷ್ಟು ಮಕ್ಕಳು ಎಷ್ಟು ಜನ ವೀಕ್ ಆಗ್ಯಾರ ಅಂತಂದ್ರೆ, ವಿದ್ಯೆ ಕಲ್ತಾರ, ತಾಳ್ಮೆ ಇಲ್ಲ, ಕಷ್ಟ ಎಲ್ಲರಿಗೆ ಅದ, ಎದುರಿಸ್ಬೇಕನ್ನೋ ಧೈರ್ಯ ಇಲ್ಲ.
ಹೌದು ಹೌದು ಮೇಡಮ್, ನನಗೂ ಇನ್ನೂ ತುಂಬಾ ಬೆಳೆಸ್ಬೇಕಂತ ಆಸೆ. ಸಪೋರ್ಟ್ ಇಂದ ಸ್ವಲ್ಪ ಯಜಮಾನ್ರು ಸಪೋರ್ಟ್ ಇಲ್ಲ, ಹಾಗಾಗಿ ನಮ್ಮ ಮಗನ ಬೇರೆ ಕಡೆ ಅವನು ಕೆಲಸ ಮಾಡ್ತಾನೆ ಮೇಡಮ್. ನಾ ಇನ್ನೊಬ್ಬ ಮಗ ಇಂಜಿನಿಯರ್ ಮಾಡಿದ ಮೇಡಮ್.
ಸಾಮಾನ್ಯ ಮಾತಲ್ಲಮ್ಮ, ಒಬ್ಬ ಮಗ ಇಂಜಿನಿಯರ್ ಆಗಿ ನೀನು ಈ ರೀತಿ ಮಾಡ್ಲಕತ್ತದ. ನಾನ್ ದೇವರಲ್ಲಿ ಕೇಳ್ಕೊಂಬೋದು ಅದೇ, ನಿಮ್ಗ್ ಶಕ್ತಿ ಕೊಡ್ಲಿ, ಎಷ್ಟೇ ಕಷ್ಟ ಬರ್ಲಿ ಅದನ್ನ ಧೈರ್ಯದಿಂದ ಎದುರಿಸ್ರಿ ಅಂತ ಹೇಳಿ.
ಧೈರ್ಯದಿಂದ.
ಇವತ್ತು ನಾವು ಟೀಚರ್ ಆಗಿ ಅಂತಂದ್ರೆ ಸರಳವಾಗಿ ಆಗಿಲ್ಲ, ನಾವು ಕಷ್ಟಪಟ್ಟ ಮೇಲ್ ಬಂದವರು. ಇವತ್ ನನ್ ಮಕ್ಳಿಗೆ ಬರಂತದ್ 4 ಅಕ್ಷರ ಕಡಿಮೆ ಕಲಿಸ್ತೀನಿ ಅವ್ರಿಗೆ, ಆದ್ರೆ ಸಮಾಜದಲ್ಲಿ ಹೆಂಗ್ ಬದುಕ್ಬೇಕನ್ನೋದೇ ಹೇಳ್ಕೊಡ್ತೀನಿ.
ಉಪ್ಪಿನಕಾಯಿ ಮೇಳ ಅಂತ ಇಟ್ಕೊಂಡಿದ್ರು ಮೇಡಮ್ ಇವರು ಧರ್ಮಸ್ಥಳ ವತಿಯಿಂದ.
ಹ್ಮ್ ಹಾ
ಡಿಸ್ಟಿಕ್ದಾಗ ನಾನು ಫಸ್ಟ್ ಬಂದಿದ್ದೀನಿ ಮೇಡಮ್.
ಕಲಬುರಗಿ ಡಿಸ್ಟಿಕ್ದಾಗ ಫಸ್ಟ್ ಹೇಮಾ ಹೆಗಡೆ ಅವ್ರು ನನ್ಗೆ ಸನ್ಮಾನ ಮಾಡಿದ್ದಾರೆ ಮೇಡಮ್.
ಕಂಗ್ರಾಚುಲೇಷನ್ಸ್ ಅಮ್ಮ. ಸನ್ಮಾನ.
ಅಲ್ಲಿಗೆ ಕರ್ಕೊಂಡೋಗಿ, ಧರ್ಮಸ್ಥಳಕ್ಕೆ
ಹಾ ಹಾ.
ಧರ್ಮಸ್ಥಳದಾಗೆ.
ಕರ್ಕೊಂಡೋಗಿ ನನ್ಗೆ ಸನ್ಮಾನ ಮಾಡಿದ್ದಾರೆ ಮೇಡಮ್.
ಅಲ್ಲಮ್ಮ, ನನಗ ಇವತ್ತು ಎಷ್ಟು ಖುಷಿ ಆಯ್ತಂದ್ರೆ, ಇವತ್ತಿನಿಂದ ನಾನು ಹೆಣ್ಮಕ್ಳ ಬಗ್ಗೆ ಮತ್ತೊಂದು ವಿಡಿಯೋ ಚಾಲೂ ಮಾಡ್ಲಕ್ ಮಾಡಿದ್ದೆ.
ತುಮ್ಕನಾಗ.
ಇವತ್ತು ನಿಮ್ಮೆಲ್ಲರದು ಮಾತು ಸಿಕ್ಕತ್ತ.
ಸರಿ ಸರಿ.
ನಿಮ್ದೊಂದು ಫೋನ್ ನಂಬರ್ ಹೇಳ್ರಲ್ಲ.
9731839229.
ಅಂದ್ರೆ ರೊಟ್ಟಿ ಬೇಕಾಯ್ತು, ಯಾವಾಗ ಬೇಕಾದ್ರೂ ನಿಮಗೆ ಫೋನ್ ನಂಬರ್ ಕೊಟ್ರೆ ನೀವು ಬಂದು ಅವ್ರಿಗೆ ಮುಟ್ಟಿಸ್ತೀರಿ ಸುತ್ತಮುತ್ತ ಹಳ್ಳಿಗೆ.
ಕೊಡ್ತೀವಿ, ಮುಟ್ಟಿಸ್ತೀವಿ. ಸುತ್ತಮುತ್ತ ಹಳ್ಳಿ ಇದು ಕೊತ್ತಲ ಬಸವೇಶ್ವರ ಸಂಸ್ಥೆದ ಏನೇ ಇದ್ರು ನನಗೆ ಹೇಳ್ತಾರೆ ಮೇಡಮ್.
ಹಾ.
ಪ್ರತಿಯೊಂದು ಫಂಕ್ಷನ್ಗಳು ಇರ್ಲಿ, ಅಲ್ಲಿ ಗುಡಿಗಳದಾಗ ಏನೇ ಇರ್ಲಿ, ಎದಕ್ಕೆ ಒಂದು ದಾಸೋಹಕ್ಕೆ ರೊಟ್ಟಿ ಬೇಕಾಗ್ಲಿ, ಯಾವುದೇ ಒಂದು ಫಂಕ್ಷನ್ಗಳು ನಡೀಲಿ, ಏನ್ ಬೇಕಾದ್ರೂ ನಮ್ಗೆ ಹೇಳ್ತಾರೆ ಮೇಡಮ್ ಸಂಸ್ಥೆ.
ಎಷ್ಟು ವರ್ಷ ಆಯ್ತು ಈಗ ನೀವು?
ನಾನು ಸುಮಾರು ಕಲಬುರ್ಗಿ ಕಂಪನಿಯಿಂದ ಚಾಲು ಮಾಡಿದೆ ಮೇಡಮ್. ಸುಮಾರು 15-16 ವರ್ಷ ಕಂಟಿನ್ಯೂ ಆಯ್ತು.
16 ವರ್ಷದ ಅನುಭವ ಅದ ನಿಮಗ.
ಏನು
ಮಾಡ್ರಮ್ಮ, ಇನ್ನೊಂದಿಷ್ಟು ಹೆಚ್ಚಿಗೆ ಮಾಡ್ಕೋತವ್ರಿ ನಿಮ್ಗ. ಯಾಕಂದ್ರೆ ನಾನು ಇವಾಗ ಯುವತಿಯರಿಗೆ ಹೇಳೋದು ಅದೇ, ಇವತ್ತಿನ ಹೆಣ್ಮಕ್ಳು ಇವತ್ತು ಮಕ್ಕಳಿಗೆ ಹೇಳೋದು ನಾನು ಅದೇ.
ಸೀರೆ ಚಂದ ನಾಲ್ಕು.
ನಮ್ದೇನು ಓದಾಗಿಲ್ಲ ಮೇಡಮ್, ಕೇವಲ 8ನೇ ತರಗತಿವರೆಗೆ ಮಾತ್ರ
ಓದು ಮುಖ್ಯ ಅಲ್ಲ, ಓದು ಮುಖ್ಯ ಅಲ್ಲ, ಬದುಕು ಮುಖ್ಯ ಅದ. ಬದುಕಿಗಾಗಿ ಒಂದ್ ಕೆಲಸ ಬೇಕು, ಆ ಕೆಲಸ ಪ್ರಾಮಾಣಿಕವಾಗಿರ್ಬೇಕು. ಅದಕ್ಕಾಗಿ ನೀವು ಮುಂದುವರ್ಸ್ಕೊಂಡು ಹೋರಿ, ನಿಮ್ಗೆ ಎಲ್ಲರ ಬೆಂಬಲ ಇರ್ತದ.
ಇದೆ ಮೇಡಮ್. ಎಲ್ಲಾ ಸಂಸ್ಥೆದವ್ರು ನನಗೆ ಬಿಟ್ಟಿಲ್ಲ ಮೇಡಮ್, ಬಿಟ್ಕೊಟ್ಟಿಲ್ಲ, ಯಾರೂನು ಬಿಟ್ಕೊಟ್ಟಿಲ್ಲ ಮೇಡಮ್.
ಯಶಸ್ವಿ ಒಳ್ಳೆತನಕ್ಕೆ ಎಲ್ಲರೂ ಸಾಥ್ ಕೊಡ್ತಾರಮ್ಮ. ತುಂಬಾ ಧನ್ಯವಾದಗಳು.